ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಎಪ್ಪತ್ತು ವರ್ಷಗಳು ಕೂಡ ಕಳೆದಿರುವಂಥದ್ದು. ಈ ಸಂದರ್ಭದಲ್ಲಿ ಮಾನವ ಮೈತ್ರಿಯವರ ಆಶ್ರಯದಲ್ಲಿ ಮೈಸೂರು ಮಹಾರಾಜ ಕಲಾ ಕಾಲೇಜು ಮೈದಾನದಲ್ಲಿ ಅಂತಾರಾಷ್ಟ್ರೀಯ ಬೌದ್ಧ ಸಮ್ಮೇಳನ ಕೂಡ ಆಗ್ತಾ ಇದೆ. ಇದರ ಒಂದು ಉಸ್ತುವಾರಿಯನ್ನ ಈ ಭಾಗದ ಜ್ಞಾನಪ್ರಕಾಶ್ ಸ್ವಾಮೀಜಿಗಳು ಕೂಡ ತೆಗೆದುಕೊಂಡಿದ್ದಾರೆ. ಇವತ್ತು ಎಲ್ಲ ಸಿದ್ಧತೆಗಳನ್ನ ಕೂಡ ಪರಿಶೀಲನೆ ಮಾಡ್ತಾರೆ. ನನ್ನ ಜೊತೆ ಮಾತಾಡ್ಲಿಕ್ಕೆ ಸ್ವತಃ ಸ್ವಾಮಿಗಳಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಅಂತಾರಾಷ್ಟ್ರೀಯ ಬೌದ್ಧ ಸಮ್ಮೇಳನ ಮೈಸೂರಿನಲ್ಲಿ ಬಹಳ ಒಂದು ಐತಿಹಾಸಿಕ ಕಾರ್ಯಕ್ರಮ. ಈ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಯಾವ ರೀತಿ ಪ್ರಮೋಟ್ ಮಾಡಿದ್ದೀರಿ, ಜನ ಯಾವ ಭಾಗದಿಂದ ಬರ್ತಾ ಇದ್ದಾರೆ ಅಂತ?
ಇವತ್ತು ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿ ಐತಿಹಾಸಿಕವಾದಂಥ ಬೌದ್ಧ ಸಮ್ಮೇಳನ ಹದಿನಾಲ್ಕು ಮತ್ತು ಹದಿನೈದು ಅಕ್ಟೋಬರ್ ಇದೇ ತಿಂಗಳಲ್ಲಿ ನಡೀತಾ ಇರೋದ್ರಿಂದ ಇಡೀ ಕರ್ನಾಟಕ ಬೀದರಿಂದ ಚಾಮರಾಜನಗರ ಜಿಲ್ಲೆವರೆಗೂ ಈ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಂವಿಧಾನ, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಯಾರು ಎತ್ತಿಡಿತಾರೋ ಅವರೆಲ್ಲರೂ ಸಹ ಮೈಸೂರು ಕಡೆ ಮುಖ ಮಾಡ್ತಿದ್ದಾರೆ. ಈಗಾಗಲೇ ಬೀದರಿಂದ ಚಾಮರಾಜನಗರ ಭಾಗದವರೆಗೂ ಎಲ್ಲ ಉಪಾಸಕರು ಈಗಾಗಲೇ ನಮ್ಮ ಬಾಗಲಕೋಟೆ, ಜಮಖಂಡಿ, ತೇರದಾಳ, ಬೀದರು, ಹುಮ್ನಾಬಾದ್, ಚಿತ್ತಾಪುರ, ಶಾಬಾದ್, ವಾಡಿ ಎಲ್ಲರೂ ಅವರೆಲ್ಲರೂ ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ನಾವು ಕಮಿಟಿಗಳನ್ನ ಮಾಡಿದ್ದೇವೆ, ವಸತಿ ವ್ಯವಸ್ಥೆಗಳು ಮಾಡಿದ್ದೇವೆ, ಚೌಲ್ಟ್ರಿಗಳನ್ನ ಮಾಡಿದ್ದೇವೆ, ಗೆಸ್ಟ್ ಹೌಸ್ಗಳನ್ನ ಮಾಡಿದ್ದೇವೆ. ಮಹಾರಾಜ ಕಾಲೇಜು ಗ್ರೌಂಡ್ನಲ್ಲಿ ಅವರಿಗೆ ಐನೂರು ಜನಕ್ಕೆ ಇಲ್ಲೇನೆ ಒಂದು ಆ, ವಿಶೇಷವಾದಂತ ಒಂದು ಶಿಬಿರವನ್ನು ಸಹ ಮಾಡಿದ್ದೇವೆ, ಶೌಚಾಲಯದ ವ್ಯವಸ್ಥೆ ಮಾಡಿದ್ದೇವೆ. ಹದಿನಾಲ್ಕು ಹದಿನೈದು ನಿರಂತರವಾಗಿರ್ತಕ್ಕಂಥ ಊಟೋಪಚಾರಗಳು, ಯಾವುದೇ ಸಮಸ್ಯೆ ಆಗ್ಬಾರ್ದು ಆ ಥರ ಒಂದು ಪ್ರಧಾನ ವೇದಿಕೆ ಮಾಡಿದ್ದೇವೆ. ಒಂದು ಸಪರೇಟ್ ಆಗಿ ನಾಲ್ಕು ವೇದಿಕೆಗಳು ಮಾಡಿದ್ದೇವೆ. ವಿಚಾರ ಸಂಕಿರಣಗಳಿದೆ. ನಾಡಿನ ಖ್ಯಾತ ಮೂವತ್ತು ಜನ ಚಿಂತಕರನ್ನ ಕರೆಸಿದ್ದೇವೆ. ಅವರೆಲ್ಲರೂ ವೇದಿಕೆಯಲ್ಲಿ ಬುದ್ಧ, ಧಮ್ಮ, ಸಂಘದ ಬಗ್ಗೆ ಅವರು ಪ್ರವಚನಗಳನ್ನ ಮಾಡ್ತಾ ಇದ್ದಾರೆ. ಮತ್ತೆ ಬಿಕ್ಕು ಸಂಘ ಬರ್ತಾ ಇದೆ. ನಾಳೆ ಬೆಳಿಗ್ಗೆ ಎಂಟು ಗಂಟೆಗೆ ಟೌನ್ ಹಾಲ್ನ ಪುರಭವನದಿಂದ ದಮ್ಮ ನಡಿಗೆ ಅಂತೇಳಿ ಸುಮಾರು ಇನ್ನೂರು ಬಿಕ್ಕುಗಳು ಮತ್ತು ಉಪಾಸಕರ ಸಮೇತವಾಗಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಾವೆಲ್ಲ ದಮ್ಮ ಪಯಣ ನಡಿಗೆಯನ್ನ ಮಾಡ್ತಾ ಇದ್ದೇವೆ. ಹೀಗಾಗಿ ಈ ಕಾರ್ಯಕ್ರಮವನ್ನ ಸಾಂಸ್ಕೃತಿಕ ನಗರಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳು, ಸಂಘ ಸಂಸ್ಥೆಗಳು, ಬೌದ್ಧ ಸಂಘಟನೆಗಳು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು ಎಲ್ಲರೂ ಒಂದು ಬೃಹತ್ ಹಬ್ಬದ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ವಿಶೇಷವಾಗಿ ರೆಡಿ ಮಾಡ್ತಾ ಇದ್ದೀವಿ.
ಈ ಬೌದ್ಧ ಸಮ್ಮೇಳನ ಮಾಡ್ತಾ ಇರೋದು ಯಾರಿಗೋಸ್ಕರ, ಯಾತಕ್ಕಾಗಿ, ಇದರ ಉದ್ದೇಶ ಏನು, ಏನ್ ಮೆಸೇಜ್ ಕೊಡ್ಲಿಕ್ಕೆ ಈ ಕಾರ್ಯಕ್ರಮ?
ಸರ್, ಈಗ ಇಡೀ ಜಗತ್ತಲ್ಲಿ ಆಯುಧಗಳು ಮಾತಾಡ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿವೆ ಸರ್. ಆಯುಧಗಳು ಮಾತನಾಡೋ ದೇಶ ಯಾವತ್ತೂ ಉದ್ಧಾರ ಆಗಲ್ಲ. ಆದರ್ಶಗಳು ಮಾತಾಡಬೇಕು. ಯಾವುದೇ ಧರ್ಮ ರಕ್ತದ ಕಲೆಗಳನ್ನು ಬಯಸೋದಿಲ್ಲ. ಶಾಂತಿ, ಸಹೋದರತೆ, ಸಮಗ್ರತೆ, ದೇಶದ ಏಕತೆ ಬಹಳ ಅತ್ಯಂತ ಮುಖ್ಯವಾಗಿದೆ. ಎಲ್ಲ ಇಡೀ ದೇಶ ಯುದ್ಧ ಬೇಡ, ಬುದ್ಧ ಬೇಕು ಅಂತಕ್ಕಂಥ ಸ್ಥಿತಿಯಲ್ಲಿ ಇರ್ಬೇಕಾದ್ರೆ ಬುದ್ಧನ ಮೂಲ ತತ್ವಗಳಾಗಿರ್ತಕ್ಕಂತಹ ಸೋದರತೆ, ಸಮಗ್ರತೆ ಈ ನಾಡಿಗೆ ಅತ್ಯಂತ ಅವಶ್ಯಕವಾಗಿದೆ. ಒಬ್ಬ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಯನ್ನೇ ಸಹಿಸಿಕೊಳ್ಳಾರದೆ ಇರತಕ್ಕಂತಹ ಸಂ ಈ ಒಂದು ಸಂದರ್ಭ ಬಂದಿದೆ ಅನ್ನೋದಾದ್ರೆ ಇಲ್ಲಿ ಶಾಂತಿ, ಸೌಹಾರ್ದತೆ, ಸಹಿಷ್ಣುತೆ ಕೊರತೆ ಅಂತ ಕಾಣ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಬುದ್ಧರ ಮೂಲ ತತ್ವ, ಜಗತ್ತಿಗೆ ಶಾಂತಿ ಸೌಹಾರ್ದತೆ ಬೇಕಾಗಿದೆ, ಪ್ರಜಾಸತ್ತಾತ್ಮಕ ಮೌಲ್ಯಗಳು ಬೇಕಾಗಿದೆ. ಆ ಆ ಒಂದು ಕಾರಣಕ್ಕೋಸ್ಕರವಾಗಿಯೇ ಮಾನವ ಮೈತ್ರಿಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ.
ಅಂದ್ರೆ ಈ ಬೌದ್ಧ ಸಮ್ಮೇಳನ ಮಾಡಿದ ತಕ್ಷಣ ಎಲ್ಲವೂ ಕೂಡ ಆ, ಸರಿಯಾಗುತ್ತಾ ಅಂತ ನಾನು.
ಇಲ್ಲ, ಬೌದ್ಧ ಸಮ್ಮೇಳನ ಮಾಡೋದಕ್ ಮಾಡಿದ್ರೆ ಒಂದಷ್ಟು ಸಾಮರಸ್ಯ ಬರ್ಬೋದು, ಒಂದಷ್ಟು ಪ್ರೀತಿ ಬರ್ಬೋದು, ಒಂದಷ್ಟು ಕರುಣೆ ಬರ್ಬೋದು, ಒಂದಷ್ಟು ಜನರಲ್ಲಿ ಎಲ್ಲರನ್ನ ಗೌರವಿಸ್ತಕ್ಕಂಥ, ಮನುಷ್ಯ ಮನುಷ್ಯರನ್ನ ಗೌರವಿಸ್ತಕ್ಕಂಥ ಭಾವನೆ ಬರ್ಬೋದು ಅಂತ ನಾವು ಅನ್ಕೊಂಡಿದ್ದೇವೆ ಸರ್.
ಹ್ಮ್ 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 ಭಗವಾನ್ ಬುದ್ಧರು ಬಂದು ಇಡೀ ದೇಶಕ್ಕೆ ಅಲ್ಲ, ಇಡೀ ವಿಶ್ವಕ್ಕೆ ಶಾಂತಿಯನ್ನ ಸಾರೋದ್ರು.
ಆ ಉದ್ದೇಶಕ್ಕೆ ಮಾಡ್ತಾ ಇದ್ದೀವಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದು ಆ, ತುಳಿತಕ್ಕೊಳಗಾದವರಿಗೆ, ಶ್ರಮಿಕ ವರ್ಗದವರಿಗೆ ಒಂದು ಸಂವಿಧಾನ ಮೂಲಕ ಹಕ್ಕುಗಳನ್ನ ಕೊಟ್ಟದ್ರು. ಆದ್ರೂ ಪೂರ್ಣ ಪ್ರಮಾಣದಲ್ಲಿ ಜನ ಅವರಿಬ್ಬರನ್ನ ಒಪ್ಕೊಳ್ತಾ ಇಲ್ಲ.
ಸರ್, ಈಗ ಅಂಬೇಡ್ಕರ್ ಅವರನ್ನಾಗ್ಲಿ, ಗೌತಮ ಬುದ್ಧರನ್ನಾಗ್ಲಿ, ಬಸವಣ್ಣವರನ್ನಾಗ್ಲಿ, ಕನಕದಾಸರನ್ನಾಗ್ಲಿ, ಕುವೆಂಪು ಅವರನ್ನಾಗ್ಲಿ ಈ ದೇಶದ ಜನ ಅವರ ತಾತ್ವಿಕ ನೆಲೆಗಟ್ಟಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಆದರ್ಶಗಳಲ್ಲಿ ಸುಮಾರು ಜನ ಅವ್ರನ್ನ ಒಪ್ಕೊಂಡು ಅವರ ತತ್ವವನ್ನು ಒಪ್ಕೊಂಡಿದ್ದಾರೆ ಸರ್. ಇನ್ನು ಕೆಲವು ಜನಗಳಿಗೆ ಏನಾಗಿದೆ ಅಂದ್ರೆ ಧರ್ಮ, ಜಾತಿ ಹೆಸರಲ್ಲಿ ಒಂದಷ್ಟು ಕೆಸರಿನಲ್ಲಿ ಬಿದ್ದಿದ್ದಾರೆ ಸರ್. ಆ ಕೆಸರಿನಿಂದ ಎತ್ತಕ್ಕಂತ ಕೆಲಸ ಮಾಡ್ಲಿಕ್ಕೋಸ್ಕರನೇ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ಸರ್.
ಈ ಬೌದ್ಧ ಸಮ್ಮೇಳನದಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಂಡಿದ್ದೀರಿ?
ಬೌದ್ಧ ಸಮ್ಮೇಳನದಲ್ಲಿ ವಿಶೇಷವಾಗಿ ನಾಲ್ಕು ವೇದಿಕೆಗಳಿದೆ. ಒಂದು ಪ್ರಧಾನ ವೇದಿಕೆ ಇದೆ. ಈ ಪ್ರಧಾನ ವೇದಿಕೆಯಲ್ಲಿ ಬಿಕ್ಕು ಸಂಘದ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಆ ನಾಲ್ಕು ವೇದಿಕೆಗಳಲ್ಲಿ ಒಂದೊಂದು ವೇದಿಕೆಯಲ್ಲೂ ಸಹ ಬೆಳಿಗ್ಗೆಯಿಂದ ಸಂಜೆ ತನಕ ಹಲವಾರು ವಿಷಯಗಳನ್ನ ಒಳಗೊಂಡಂತೆ ಸುಮಾರು ಮೂವತ್ತು ಜನ ವಿದ್ವಾಂಸರನ್ನ ಕರೆಸ್ತಾ ಇದ್ದೇವೆ. ಹಲವಾರು ಚಿಂತನೆಗಳು, ಪ್ರಜಾಪ್ರಭುತ್ವ, ಸಂವಿಧಾನ, ಬುದ್ಧ ಧಮ್ಮ, ಸರ್ವಧರ್ಮ ಎಲ್ಲ ವಿಷಯಗಳನ್ನ ಒಳಗೊಂಡಂತೆ ವಿಶೇಷ ಪ್ರವಚನಗಳನ್ನ ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ ಸರ್.
ಈ ಒಂದು ಕಾರ್ಯಕ್ರಮ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ನಡೀತಿರುವಂತಹ ಒಂದು ಬೌದ್ಧ ಸಮ್ಮೇಳನನ
ಎಸ್, ಜಾತಿ, ವರ್ಣ, ವರ್ಗ ರಹಿತವಾಗಿರ್ತಕ್ಕಂಥ ಕಾರ್ಯಕ್ರಮ ಇದಾಗಿದೆ ಸರ್. ಎಲ್ಲಾ ವರ್ಗದವ್ರನ್ನು ಕರೆದಿದ್ದೇವೆ.
ಒಂದ್ ಕಡೆ ಚರ್ಚೆ ಮಾಡ್ತಾರೆ ಕೆಲವರು, ಈ ಕಾರ್ಯಕ್ರಮವನ್ನು ಸಹಿಸ್ಕೊಳ್ದಾರರು ಯಾರೋ ನನ್ಗೆ ಗೊತ್ತಿಲ್ಲ, ಅದು ಇದು ಕಾಂಗ್ರೆಸ್ ಬೌದ್ಧ ಸಮ್ಮೇಳನ ಕಾರ್ಯಕ್ರಮ.
ನೋಡಿ, ಯಾವುದೇ ಆ, ಕಾರ್ಯಕ್ರಮಗಳನ್ನ ಯಾವುದೇ ಪಕ್ಷ ಆಗ್ಲಿ, ಯಾವುದೇ ಜಾತಿ ಆಗ್ಲಿ, ಯಾವುದೇ ಧರ್ಮಕ್ಕೆ ಸೀಮಿತ ಮಾಡಬಾರ್ದು. ಇದು ಪಕ್ಷಾತೀತವಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ, ಜಾತಿ, ವರ್ಣ, ವರ್ಗರಹಿತವಾಗಿರ್ತಕ್ಕಂಥ ಕಾರ್ಯಕ್ರಮ. ಬುದ್ಧ ಇಡೀ ಜಗತ್ತಿಗೆ ಬೇಕಾದಂತಹ ಮೌಲಿಕ ವ್ಯಕ್ತಿತ್ವ ಇರ್ತಕ್ಕಂಥ ಬುದ್ಧ ಯಾರಿಗ್ ಬೇಡ ಸರ್? ಬುದ್ಧ ಎಲ್ಲರಿಗೂ ಬೇಕಾಗಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಯಾವುದೇ ಪಕ್ಷದ ಕಾರ್ಯಕ್ರಮ ಅಲ್ಲ ಅಂತ ನಾನು ಸ್ಪಷ್ಟೀಕರಣ ಮಾಡ್ತೀನಿ.
ಈಗ ಈ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳು ಬರ್ತಾರೆ ಅಂತ ಹೇಳ್ತಿದ್ರು, ಬರ್ತಾರ ಸರ್?
ಹಾ, ಬರ್ತಾರೆ ಸರ್. ಹನ್ನೆರಡು ಗಂಟೆಗೆ ಬೆಳಿಗ್ಗೆ, ನಾಳೆ ಹದಿನೈದನೇ ತಾರೀಕು ಹನ್ನೆರಡು ಗಂಟೆಗೆ ಸಮಾರೋಪ ಸಮಾರಂಭದಲ್ಲಿ ಅವರೇ ಬರ್ತಾ ಇದ್ದಾರೆ ಸರ್.
ಯಾರೆಲ್ಲ ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಇರ್ತಾರ ಸರ್?
ಈ ಕಾರ್ಯಕ್ರಮದಲ್ಲಿ ನಾಡಿನ ಮುಖ್ಯಮಂತ್ರಿಗಳಿರ್ತಾರೆ, ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರ್ತಾರೆ, ಮತ್ತೆ ಎಚ್ ಸಿ ಮಹದೇವಪ್ಪನವ್ರು ಇರ್ತಾರೆ, ಗೃಹ ಮಂತ್ರಿಗಳಿರ್ತಾರೆ, ಜಾರಕಿಹೊಳಿ ಸಾಹೇಬ್ರು ಇರ್ತಾರೆ, ಹಾಗೆ ಜಮೀರ್ ಅಹಮದ್ ಖಾನ್ ಸಾಹೇಬ್ರು ಇರ್ತಾರೆ. ನಮ್ಮ ಎಲ್ಲ ಸಮುದಾಯದ ಎಲ್ಲ ಶಾಸಕರುಗಳನ್ನ ಕರೆದಿದ್ದೇವೆ. ಎಲ್ಲಾ ಪಾರ್ಟಿಯ ಎಲ್ಲಾ ಪಾರ್ಟಿಯ ಶಾಸಕರುಗಳು, ಮಾಜಿ, ಹಾಲಿ ಎಲ್ಲ ಸಚಿವರನ್ನು, ಜನಪ್ರತಿನಿಧಿಗಳು ಯಾರನ್ನೂ ಬಿಟ್ಟಿಲ್ಲ ಸರ್, ಎಲ್ಲರನ್ನೂ ಕರೆದಿದ್ದೇವೆ.
ಅಂದಾಜು ಈ ಬೌದ್ಧ ಸಮ್ಮೇಳನಕ್ಕೆ ಎಷ್ಟು ಮಂದಿ ಭಾಗವಹಿಸಬಹುದು ಅಂತ?
ನಮಗೆ ಈಗ ಬಂದಿರೋ ಮಾಹಿತಿ ಪ್ರಕಾರ ಇವತ್ತು ರಾತ್ರಿನೇ ಸುಮಾರು ಒಂದು ಐದು ಸಾವಿರ ಜನ ಮೈಸೂರಿಗೆ ವಸತಿಗೋಸ್ಕರ ಬರ್ತಾ ಇದ್ದಾರೆ. ಒಂದ್ ಇಪ್ಪತ್ತೈದು ಸಾವಿರ ಜನ ಸೇರ್ತಾರೆ ಅಂತಕ್ಕಂಥ ಮಾಹಿತಿ ಇದೆ ಸರ್.
ಇದು ವಿಶ್ವ ಮಟ್ಟದಲ್ಲಿ ಆಗ್ತಾ ಇದೆ ಅನ್ನೋಂಥದ್ದು ಬಹಳಷ್ಟು ಜನಕ್ಕೆ ಗೊತ್ತಿರುವಂತದ್ದು. ಈ ಬೌದ್ಧಿಸ್ಟ್ಗಳು ಎಷ್ಟು ಜನ ಬರ್ತಾ ಇದ್ದಾರೆ?
ಬೌದ್ಧ ಧಮ್ಮಕ್ಕೆ ಸಂಬಂಧಪಟ್ಟಂತೆ ಸುಮಾರು ಒಂದು ನಾಲ್ಕು ಸಾವಿರ ಜನ ಈಗಾಗಲೇ ಎಲ್ಲಾ ಕಡೆಯಿಂದ ಬರ್ತಾ ಇದ್ದಾರೆ.
ಆ ನಾಳೆನೂ ಸಹ ಬರ್ತಾ ಇದ್ದಾರೆ. ಒಟ್ಟು ಈ ಬೌದ್ಧ ಧಮ್ಮದ ತತ್ವಗಳಿಗೆ ಒಪ್ಕೊಂಡಿರ್ತಕ್ಕಂತಹ, ಸಮಾನತೆಯನ್ನು ಒಪ್ಕೊಂಡಿರ್ತಕ್ಕಂಥ ಸಮಾನ ಮನಸ್ಕರು ಸುಮಾರು ಒಂದು ಹದಿನೈದು ಸಾವಿರ ಜನ ಕಂಡು ಬರ್ತಾರೆ ಸರ್.
ಈ ಬೌದ್ಧ ಸಮ್ಮೇಳನದ ಕಾರ್ಯಕ್ರಮದ ಪ್ರಾಯೋಜಕರು ಯಾರು ಅಂತ?
ಈ ಬೌದ್ಧ ಸಮ್ಮೇಳನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಘಟನೆಗಳು, ಬೌದ್ಧ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು ಎಲ್ಲರ ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ಸರ್.
ಇದು ಹಿಂದೆ ಏನಾದರೂ ಆಗಿತ್ತಾ ಈ ತರ ಕಾರ್ಯಕ್ರಮಗಳು ಕರ್ನಾಟಕದಲ್ಲಿ?
ಹಿಂದೆ ಒಂದು ಕಾರ್ಯಕ್ರಮ ಮೈಸೂರಿನ ಲಲಿತ್ ಮಹಲ್ ಪ್ಯಾಲೇಸ್ ಅಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ವಿ, ಭಾರತೀಯ ಬೌದ್ಧ ಮಹಾಸಭಾದ ಬ್ಯಾನರ್ ಅಡಿಯಲ್ಲಿ.
ಯಾವಾಗ ಸರ್ ಅದು?
ಯಾವಾಗ ಹೋದ್ ಸಾರಿ ಫೆಬ್ರವರಿ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೆರಡರಲ್ಲಿ ಮಾಡಿದ್ವಿ.
ಹಾ,
ಈಗ ಐತಿಹಾಸಿಕವಾಗಿ ಮೈಸೂರಲ್ಲಿ ಮಾಡ್ತಾ ಇದ್ವಿ ಸರ್.
ಅದು ಹೆಚ್ಚು ಪ್ರಚಾರ ತೆಗೆದುಕೊಳ್ತಾ ಆ ಸಂದರ್ಭದಲ್ಲಿ ಕಾರ್ಯಕ್ರಮ?
ಎಲ್ಲ ಪ್ರಚಾರ ಮಾಡ್ತಕ್ಕಂತ ಮಾಧ್ಯಮಗಳು, ಪ್ರಚಾರ ಮಾಡ್ತಕ್ಕಂಥ ಪತ್ರಿಕೆಗಳು ಅವೆಲ್ಲರೂ ಸಹ ಸಮಾನತೆ, ಸಾಮರಸ್ಯದ ಕಡೆ ಮುಖ ಮಾಡಬೇಕಾಗಿತ್ತು. ಅಷ್ಟು ಪ್ರಚಾರ ಸಿಕ್ಲಿಲ್ಲ. ಈ ವರ್ಷ ಒಳ್ಳೆ ಪ್ರಚಾರ ಕೊಡ್ತಾರೆ ಅಂತ ನಾವು ಅನ್ಕೊಂಡಿದೀವಿ ಸರ್.
ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾ ನಂತರ ಇದೀಗ ವಿಶ್ವವಿಖ್ಯಾತ ಬೌದ್ಧ ಸಮ್ಮೇಳನ ಆಗ್ತಾ ಇದೆ ಮೈಸೂರಲ್ಲಿ.
ನೂರಕ್ಕೆ ನೂರು ಇದು ಸತ್ಯ ಇದೆ ಸರ್. ವಿಶ್ವವಿಖ್ಯಾತ ಮೈಸೂರು ದಸರಾ ಎಷ್ಟು ನಮಗೆ ಮುಖ್ಯವೋ ಹಾಗೆ ವಿಶ್ವವಿಖ್ಯಾತ ಸಾಂಸ್ಕೃತಿಕ ನಗರದಲ್ಲಿ ಈ ಬೌದ್ಧ ಧಮ್ಮದ ಪಯಣ, ಮಾನವ ಮೈತ್ರಿಯು ಸಹ ಅಷ್ಟೇ ಅವಶ್ಯಕತೆ ಅಂತ ನಾನು ಭಾವಿಸಿದ್ದೇನೆ ಸರ್.
ಈ ಕಾರ್ಯಕ್ರಮದ ಭದ್ರತೆ ದೃಷ್ಟಿಯಿಂದ ಎಷ್ಟು ಜನ ಪೊಲೀಸರು ನಿಯೋಜನೆಗೊಳಿಸ್ತಾರೆ?
ಈಗ ನಾವು ಪೊಲೀಸ್ ಇಲಾಖೆ, ಇದು ಬೌದ್ಧ ಧರ್ಮದ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲರೂ ಶಾಂತಿ ಪ್ರಿಯರು, ಸಹಿಷ್ಣುತಾವಾದಿಗಳು, ಸಮತಾವಾದಿಗಳು, ಪೊಲೀಸರ ಅವಶ್ಯಕತೆ ಇಲ್ಲ ಅನ್ಕೊಂಡಿದ್ದೇನೆ.
ಹೌದು.
ಆದ್ರೂ ಪೊಲೀಸ್ನವರು ಭದ್ರತಾ ದೃಷ್ಟಿಯಿಂದ ಹಾಕೊಂಡಿದ್ದಾರೆ. ನಾವು ಎನ್ ಸಿ ಸಿ ಅವರು ಒಂದ ಐನೂರು ಜನ ಇಲ್ಲಿ ಸ್ವಯಂ ಸೇವಕರು ಬರ್ತಾ ಇದ್ದಾರೆ. ಹಾಗೆ ನಾವು ಕಮಿಟಿಗಳನ್ನ ಮಾಡ್ಕೊಂಡಿದ್ದೇವೆ. ಒಂದೊಂದು ಕಮಿಟಿನಲ್ಲಿ ಐವತ್ತು ಜನವನ್ನ ಆಯೋಜನೆ ಮಾಡಿದ್ದೇವೆ. ಸುಮಾರು ಸ್ವಯಂ ಸೇವಕರು ಒಂದು ಒಂದು ಸಾವಿರ ಜನ ಇಲ್ಲಿ ನಿಯೋಜನೆ ಮಾಡ್ಕೊಂಡಿದ್ದೇವೆ ಸರ್.
ಈ ಸಮ್ಮೇಳನಕ್ಕೆ ಬರತಕ್ಕಂತಹ ಮಂದಿಗಳಿಗೆ ಯಾವ ರೀತಿ ಭೋಜನ ವ್ಯವಸ್ಥೆ, ಊಟೋಪಚಾರ,
ಭೋಜನ ಭೋಜನ ವ್ಯವಸ್ಥೆಯನ್ನ ಶಾಶ್ವತವಾಗಿ ನಾಳೆ ಏಳು ಗಂಟೆಗೆ ಪ್ರಾರಂಭ ಮಾಡಿದ್ರೆ ನಿರಂತರವಾಗಿ ಭೋಜನದ ವ್ಯವಸ್ಥೆ ಇದೆ ಸರ್. ಅದನ್ನ ಸಪರೇಟ್ ಆಗಿ ನಾವು ಆ ಒಂದು ಕೌಂಟರ್ ಅಲ್ಲಿ ಮಾಡ್ತಾ ಇದ್ದೇವೆ. ಒಂದು ಹತ್ತು ಕೌಂಟರ್ನ ಮಾಡಿದ್ದೇವೆ. ಬೆಳಿಗ್ಗೆಯಿಂದ ಸ್ಟಾರ್ಟ್ ಆದ್ರೆ ಸಂಜೆ ಹನ್ನೊಂದು ಗಂಟೆ ಇರುತ್ತೆ. ಪುನಃ ನಾಳೆ ಬೆಳಿಗ್ಗೆ ಏಳು ಗಂಟೆ ಸ್ಟಾರ್ಟ್ ಮಾಡಿದ್ರೆ ಹನ್ನೊಂದು ಗಂಟೆ ಇರುತ್ತೆ. ಯಾವುದೇ ವ್ಯತ್ಯಾಸ ಇಲ್ಲದ ರೀತಿಯಲ್ಲಿ ಕಾಫಿ, ತಿಂಡಿ, ಉಪಹಾರ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಸಂಪೂರ್ಣ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಾ ಇದ್ದಾರೆ.
ಎಲ್ಲವನ್ನು ಕೊಡ್ತಾ ಇದ್ದೇವೆ sir ಸಂಪೂರ್ಣ.
Thank you sir, thank you thank you thank you.
okay sir, ಧನ್ಯವಾದ.
ಇವಿಷ್ಟು ಜ್ಞಾನಪ್ರಕಾಶ್ ಸ್ವಾಮೀಜಿ ಅವರ ಮಾತು. ಕ್ಯಾಮರಾ ಪರ್ಸನ್ ನಂದನ್ ಜೊತೆ ಮಹೇಶ್ ಕೆಬೆ, Press News Kannada, Mysuru.